ನಿಮ್ಮ ಅಣ್ಣ ತಮ್ಮನ ಹೆಸರೇನಮ್ಮ?
ಶಿವಣ್ಣ ನಾಗರಾಜ್ ಅಂತ.
ನಿಮ್ಮ ಕೈ ಮೇಲೆ ಟ್ಯಾಟೂ ಇದೆ ಅಂದ್ರೆ ಶಿವನಾಗ ಅಲ್ಲ?
ಹೌದು ಹೌದು, ಅವರಿಬ್ಬರ ಹೆಸರು. ಯಾಕೆ ಇವ್ರ ಅಣ್ಣ ತಮ್ಮನ ಇಷ್ಟು ನೆನ್ಸ್ಕೊಂತಾರೆ? ಏನ್ ಯಾರಿಗೂ ಇಲ್ದಿರೋ ಅಣ್ಣ ತಮ್ಮನ, ಏನ್ ಯಾರ ಮನೇಲೂ ಸಾವಾಗಲ್ವಾ ಅಂತಾರಲ್ಲ. ಅವ್ರು ಇದ್ದಷ್ಟು ದಿನನೂ, ನಾವು ಬದುಕಿರೋ ಅಷ್ಟು ದಿನನೂ ನಮ್ಮನ್ನ ಕೊಂದ್ಬಿಟ್ಟು ಹೋಗಿದಾರೆ ಅವ್ರು. ನಮ್ಗೆ ಹೆಂಗ್ ಬಿಟ್ಬಿಟ್ಟು ಹೋಗಿದ್ದಾರೆ ಅಂದ್ರೆ ನಾವು ಉಸಿರೇ ಆಡಕ್ಕಾಗಲ್ವೇನೋ ನಿಜವಾಗ್ಲೂ ಅನ್ನೋ ತರ ಮಾಡ್ಬಿಟ್ಟು ಹೋಗಿದ್ದಾರೆ
ನೂರೊಂದು ನೂರೊಂದು ನೆನಪು.
ಮತ್ತೊಂದು ಟ್ರಾಜಿಡಿ ನಿಮ್ಮ ಫ್ಯಾಮಿಲಿ, ನಿಮ್ಮ ಅಣ್ಣ.
ಅಣ್ಣ. ಅದು ತುಂಬಾ ದುರಂತಾನೆ ಇದೇ ತರ.
ಎಲ್ಲೋ ನೀವೆಲ್ಲ
ನನ್ಗೆ ಏನ್ ಬೇಜಾರಂದ್ರೆ, ಫ್ರೆಂಡ್ಸ್ ಎಲ್ಲ ದುಬೈಯಿಂದ ಬಂದಿದ್ದಾರೆ.
ನಿಮ್ಮ ಫ್ರೆಂಡ್ಸು
ಫ್ರೆಂಡ್ಸ್ ಎಲ್ಲರೂ ಸಿಂಗಪುರ್ಗೆ ಹೋಗ್ಬೇಕಂತ ಪ್ಲಾನ್ ಮಾಡಿದ್ವಿ, ಮಲೇಷ್ಯಾ ಸಿಂಗ್ ಎಲ್ಲ ಫಸ್ಟ್ ಟೈಮ್ ಎಲ್ಲಾ ದೇಶದ ಫ್ರೆಂಡ್ಸ್ಗಳನ್ನೂ ಒಂದ್ ಮಾಡ್ಕೊಂಡು ಎಲ್ಲ ದುಬೈಯಿಂದ ಬಂದಿದ್ದಾರೆ. ಎಂತ ನೋವಂದ್ರೆ, ಇಲ್ಲೇ ನಮ್ಮಣ್ಣ ಕೂತ್ಕೊಂಡಿದ್ದ. ಫ್ರೆಂಡ್ಸ್ ಎಲ್ಲ ಫಾರ್ಮ್ ಹೌಸ್ಗೆ ಬರ್ತೀನಿ ಅಂತಂದ್ರು.
ಇಲ್ಲಿ ಇದೇ ಜಾಗ
ಇಲ್ಲಿ ಇದೇ ಜಾಗದಲ್ಲಿ ಕೂತ್ಕೊಂಡಿದ್ದ. ಈ ರಘು, ಇದೆಲ್ಲ ಒಂದ್ ಕತೆ ತರ ಫೀಲ್ ಆಗುತ್ತೆ ಜನಕ್ಕೊಂದ್ ಕತೆ ಅನ್ಸುತ್ತೆ. ಏರ್ಪೋರ್ಟಿಗೆ ಬಂದ, ಎಲ್ಲಾರನ್ನು ಪಿಕ್ ಮಾಡ್ದ, ಎಲ್ಲ ಒಂದ್ ಎಂಟು ಜನ ಬಂದಿದ್ವಿ. ಎಲ್ಲ ಮನೇಲಿದ್ರು ಒಂದಿನ. ನೆಕ್ಸ್ಟ್ ಡೇ ಫಾರ್ಮ್ ಹೌಸ್ಗೆ ಬರ್ಬೇಕಂತಂದ್ರೆ ನಮ್ಮ ಅತ್ತಿಗೆ ನಮ್ಮಣ್ಣ ಎಲ್ಲ ಬಂದ್ವಿ. ಎಲ್ಲಾ ಫ್ರೆಂಡ್ಸ್ನು ಅಷ್ಟೂ ಚೆನ್ನಾಗಿ ನೋಡ್ಕೊಂಡ ನಮ್ಮಣ್ಣ. ಕೂತ್ ಕೂತ್ ಜಾಗಕ್ಕೆ ಟೀ ಮಾಡೋದು. ನಮ್ಮಣ್ಣ ನಮ್ಮನ್ನ ಅಕ್ಕ ತಂಗಿನ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದ, ತುಂಬಾ ಪ್ರೀತಿಯಿಂದ. ನಮ್ಗೆ ಟೀ ಬೇಕಂದ್ರೆ ನಮ್ಮ ಅಣ್ಣನೇ ಮಾಡ್ಕೊಡ್ತಾ ಇದ್ದ, ನಮ್ಗೆ ತಿಂಡಿ ಬೇಕಂದ್ರೆ ನಮ್ಮ ಅಣ್ಣನೇ ಮಾಡ್ಕೊಡ್ತಾ ಇದ್ದ ನಮ್ಗೆ ತುಂಬಾ.
ಚೆನ್ನಾಗಿ ಮಾಡೋರು.
ಅಯ್ಯೋ, ನನ್ನ ಮಗಳಿಗೆ ನಮ್ಮ ಅಣ್ಣ ಮಾಡೋ ಫ್ರೈಡ್ ರೈಸ್ಗಳು, ಅಕ್ಕಿ ರೊಟ್ಟಿ. ಇವತ್ತು ರಘು ನಮ್ಮ ಮನೇಲಿ ಹಬ್ಬ ಬಂದ್ರೆ ನಾವ್ ಯಾವ ಹಬ್ಬನೂ ಮಾಡಿಲ್ಲ ಅಣ್ಣ ತಮ್ಮ ಹೋದ್ಮೇಲೆ. ಒಂದು ವರಮಹಾಲಕ್ಷ್ಮಿ ಬಿಡ್ ಮಾಡಿಸ್ಬಿಟ್ವಿ. ಇವತ್ ನಮ್ಮ ಮನೇಲಿ ಮಾಡ್ತಾರೆ ಅಂದ್ರೆ ನಮ್ಮ ಅಣ್ಣ ತಮ್ಮ ಇದೆ. ಒಂದು ಒಬ್ಬಟ್ಟು ಮಾಡೋದ್ರಿಂದ, ಒಂದ್ ತೋರಣ ಕಟ್ಟೋದ್ರಿಂದ ಇವತ್ತವರೆಗೂ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಮಾಡಿಲ್ಲ ರಘು, ಮಾಡಿಲ್ಲ.
ಮಾಡಿಲ್ಲ.
ಅವತ್ತು ಲಾಸ್ಟ್ ವರಮಹಾಲಕ್ಷ್ಮಿ ನಿಲ್ಸಿದ್ದು. ದೇವ್ರು ಎರಡ್ ಕೈನೂ ಕಟ್ ಮಾಡ್ಬಿಟ್ಟ, ಒಂದಲ್ಲ ಎರಡ್ ಕೈ, ಒಂದ್ ಕೈ ಹೋಗಿದ್ರು ಒಂದ್ ಕೈಲಿ ಹಿಡ್ಕೊಂಡಾದ್ರೂ ಮಾಡ್ಬೋದಿತ್ತೇನೋ ಅನ್ನೋ ತರ. ಇವತ್ತವರೆಗೂ ಮಾಡಿಲ್ಲ, ಗೊತ್ತಿಲ್ಲ ಯಾವಾಗ ಮಾಡ್ತೀವಂತ.
ನಿಮ್ಮ ಅಣ್ಣ ತಮ್ಮನ ಹೆಸರೇನಮ್ಮ?
ಆ ಶಿವಣ್ಣ ನಾಗರಾಜ್ ಅಂತ.
ನಿಮ್ಮ ಕೈ ಮೇಲೆ ಟ್ಯಾಟೂ ಇದೆ ಅಂದ್ರೆ ಶಿವನಾಗ ಅಲ್ಲ?
ಹೌದು ಹೌದು, ಅವರಿಬ್ಬರ ಹೆಸರು ಇದು. ಆಮೇಲೆ ಇಲ್ಲಿ ಕರ್ಕೊಂಡ್ ಬಂದು ಎಲ್ಲಾನು ಏನ್ ಮಾ ಒಂದು ಎಲ್ಲಾ ನನ್ನ ಫ್ರೆಂಡ್ಸ್ಗಳು, you are very lucky, you are very lucky, such a nice brother, you are very lucky, you are very lucky, ಎಲ್ಲಾ ಇದೆ, ಯಾರು ಇಲ್ಲ. ಆಮೇಲೆ ಎಲ್ಲಾರನ್ನೂ ಕಾರಲ್ಲಿ ಕರ್ಕೊಂಡ್ ಬಂದು ನಮ್ಮ ಮನೆಗೆ ಡ್ರಾಪ್ ಮಾಡಿ, ನಾವೊಂದು ಟೆನ್ ತರ್ಟಿಗೆ ನಮ್ದು ಸಂಜೆ ಫ್ಲೈಟ್ ಇತ್ತು, ಏಳು ಗಂಟೆಗೆಲ್ಲ ಮಲೇಷ್ಯಾ ಸಿಂಗಪುರ್ಗೆ ಹೋಗೋಕೆ. ಸೊ ನಮ್ಮನ್ನ ಡ್ರಾಪ್ ಮಾಡ್ಬಿಟ್ಟು ಒಂದ್ ಗಂಟೆಗೆ ಅವ್ನು ಕ್ಯಾಂಪ್ಗೆ ಹೋದ. ಇದಕ್ಕೆ ಹಾಸ್ಪಿಟಲ್ ಅವನು ಎಕ್ಸ್ರೇ ಟೆಕ್ನಿಷಿಯನ್ ಅವನು.
ಓಕೆ.
ಸೊ ಕ್ಯಾಂಪ್ ಮಾಡ್ತಾರೆ, ಒಂದು ಐವತ್ತರವತ್ತು ಜನದೆಲ್ಲ ಕ್ಯಾಂಪ್ ಇಟ್ಕೋತಾರೆ, ಬ್ಲಡ್ ಟೆಸ್ಟು ಅದೆಲ್ಲ ಮಾಡೋದಕ್ಕೆ. ಸೊ ಅದಕ್ಕೆ ಅಂತ ಹೋದ ಅವನು. ನಮ್ಮನ್ನ ಕಳಿಸ್ತಾ ನಮ್ಮ ನಾವು ಒಂದ್ ಗಂಟೆಗೆ ಹೊರಟ, ನಾವ್ ಏಳು ಗಂಟೆಗೆ ಫ್ಲೈಟಲ್ಲಿ ನಾವೆಲ್ಲ ಸಿಂಗಪುರ್ಗೆ. ತ್ರೀ ಡೇ ಆಗಿತ್ತು, ತ್ರೀ ಡೇಸ್ ಆಗಿತ್ತು ಅನ್ಸುತ್ತೆ. ನನ್ಗೊಂದು ಕಾಲ್ ಬರುತ್ತೆ ಇದ್ದಕ್ಕಿದ್ದಂಗೆ. ಅಂದ್ರೆ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಕಾಲ್ ಬಂದ್ಬಿಟ್ಟಿದೆ, ಅವ್ರು ಹೋಗ್ಬಿಟ್ಟಿದ್ದಾರೆ ಅಂತ.
ನಿಮ್ಮ ಫ್ರೆಂಡ್ಸು ಗೊತ್ತಾಗಿದೆ?
ನನ್ನ ಫ್ರೆಂಡ್ಸಿಗೆ ತಿಳಿಸಿದ್ದಾರೆ, ಹೇಳ್ಬೇಡಿ ಆಂಟಿಗೆ ಅಂತ ಹೇಳ್ಬಿಟ್ಟು. ನನಗೆ ಇವಾಗ ಕಳಿಸ್ಕೊಡ್ಬೇಕಲ್ಲ, ನಂಗೆ ಏನಾದ್ರೂ ಹೇಳ್ಬೇಕಲ್ಲ. ಸಿಂಪಲ್ ಆಗಿ ಹೇಳಿದ್ರು, ಇಲ್ಲ ಅದೇ ಶಿವಣ್ಣನ್ಗೆ ಹುಷಾರಿಲ್ವಂತೆ, ನೀನು ಹೋಗ್ಬೇಕಂತೆ ಅಂತ. ನಾನೇನು ಶಿವಣ್ಣನ್ಗೆ ಹುಷಾರಿಲ್ವಾ, ಏನಾಯ್ತು ಶಿವಣ್ಣನ್ಗೆ ಅಂತ. ಇಲ್ಲ ಏನೋ ವಾಮಿಟ್ ಮಾಡ್ಕೊಂಡು ಏನಾಗಿದೆ ಅವನ್ಗೆ, ಒಂದು ಫಿಫ್ಟೀನ್ ಡೇಸ್ ಇಂದ ಅವನಿಗೆ ತಲೆನೋವು ಬರ್ತಾ ಇತ್ತಂತೆ. ಸೊ ಡಾಕ್ಟರ್ ಹತ್ರ ಹೋಗಿದ್ದಾನೆ, ಹಲ್ನೋವು ಅಂತ ಹೇಳಿದ್ದಾರೆ ಡಾಕ್ಟರ್. ಅದಕ್ಕೆ ಹೇಳೋದು ನಾನು ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನಂದು ಎಕ್ಸ್ಪೀರಿಯನ್ಸ್ ಆಗಿರೋದು. ಒಂದು ದಿನ, ಎರಡು ದಿನ, ಮೂರನೇ ದಿನ ಬಂದಾಗ ನೀವು ದಯವಿಟ್ಟು ಡಾಕ್ಟರ್ ಹತ್ರ ಹೋಗ್ಬಿಡ್ಬೇಕು. ಸೆಲ್ಫ್ ಮೆಡಿಸಿನ್ ತಗೊಳಕ್ ಹೋಗ್ಬಾರ್ದು. ಅವನು ಹಲ್ನೋವು ಅಂತ ಹೇಳೋದು ಮೆಡಿಕಲ್ ಶಾಪಲ್ಲಿ ಹೋಗೋದು, ಮಾತ್ರೆ ತಗೊಳ್ಳೋದು. ಹಲ್ನೋವು ಅಂತ ಹೇಳೋದು ಮೆಡಿಕಲ್ ಶಾಪ್ ಹೋಗೋದು, ಮಾತ್ರೆ ತಗೊಳ್ಳೋದು. ಅವನು ಅಲ್ಲಿ ಹೋಗಿದ್ದಾಗ ಹಾಸ್ಪಿಟಲ್ಲಿ ಅವತ್ತೇನೋ ಮೂರ್ ದಿನ ಮಾತ್ರೆ ಇಲ್ಲ, ಅಲ್ಲಿ ನೋವಿದ್ರು ಅವ್ನು ಹಂಗೆ ಇದ್ ಮಾಡ್ಕೊಂಡು ಸುಮ್ಮನಾಗಿದ್ದಾನೆ. ಅವನಿಗೆ ಟ್ಯೂಮರ್ ಆಗಿದೆ.
ಓ ಮೈ ಗಾಡ್,
ರಾತ್ರಿ ಅವನು ಮಲ್ಕೊಂಡಿರ್ಬೇಕಾದ್ರೆ ಟ್ಯೂಮರ್ ಹೊಡೆದೋಗಿದೆ.
ಅದು ಗೊತ್ತೇ ಆಗಿಲ್ಲ.
ಅವನು ಹಲ್ನೋವು ಅನ್ಕೊಂಡಿದ್ದಾನೆ. ಅದಕ್ಕೊಂದ್ ಮೂರ್ನಾಲ್ಕು ತಿಂಗಳಿಂದನೂ ತುಂಬಾ ತಲೆನೋವು ಬಂದು ಅವರು ಡಾಕ್ಟರ್ ಅವರು ಜೊತೆಲಿರೋರು ಹೇಳಿದ್ರಂತೆ, ಒಂದು ಎಂ ಆರ್ ಐ ಟೆಸ್ಟ್ ಮಾಡಿಸ್ಕೊ ಅಂತ ಹೇಳಿದ್ರಂತೆ. ದೇವ್ರು ಸಾವು ಕೊಟ್ಟಾಗ ಇದನ್ನೆಲ್ಲ ಮುಚ್ತಾನ, ಮರೆಮಾಚ್ತಾನ ದೇವ್ರು? ಇದೆಲ್ಲ ನಡೆಯುತ್ತ ಭೂಮಿ ಮೇಲೆ? ರಘು ಇಷ್ಟು ಎಲ್ಲ ನೋಡ್ತಾ ಇದ್ದಾಗ ಯಾರಿಗೇನು ನಾವು ಉತ್ತರ ಕೊಡೋದು? ಅಷ್ಟೇ. ಟ್ಯೂಮರ್ ಹೊಡೆದೋಗಿದೆ. ಬೆಳಗ್ಗೆ ಎಪ್ಸಕ್ ಹೋಗಿದ್ದಾರೆ, ಅವ್ನು ಮಲಗಿದಾನಲ್ಲ, ಅವ್ರೇನ್ ತಿಳ್ಕೊಂಡಿದ್ದಾರೆ, ಮಲಗಿದ್ದಾರೆ ಅವರು ಟಯರ್ಡ್ ಆಗಿ, ಆಮೇಲೆ ಎಪ್ಸೋಣ ಅಂತ. ಆಮೇಲೆ ತಿಂಡಿಗೂ ಎದುಳ್ದಾಗ ಒಪ್ಸ ಎಪ್ಸಕ್ ಹೋಗಿದ್ದಾರೆ. ಅಷ್ಟು ಸ್ವಲ್ಪ ಸೀರಿಯಸ್ ಗೊತ್ತಾಗಿದೆ ಅವ್ರಿಗೆ, ಕಾನ್ಶಿಯಸ್ ಇಲ್ಲ ಅಂತ.
ಅಂದ್ರೆ ಬದುಕಿದ್ದಾರೆ.
ಬಟ್ ಕಾನ್ಶಿಯಸ್ ಫುಲ್ ಹೊಟ್ಟೋಗಿದೆ, ಅಷ್ಟೊತ್ತಿಗೆಲ್ಲ ಇದಾಗ್ಬಿಟ್ಟಿದೆ, ಕಿವಿಲ್ಲ ಇದು ಬಂದ್ಬಿಟ್ಟಿದೆ. ಹಾಸ್ಪಿಟ್ಲಿಗೆ ತೊಗೊಂಡೋಗಿ ಟ್ರೈ ಮಾಡಿದ್ದಾರೆ, ಬಟ್ ತಿರೋಗ್ಬಿಟ್ಟು. ಇಲ್ಲಿ ಕೂತ್ಕೊಂಡು ಅವತ್ತು ಏನ್ ಬೇಜಾರಂದ್ರೆ, ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಪಟ್ ಎಲ್ಲಾರು ನಾವ್ ಇಲ್ಲೇ ಹಿಂಗೆಲ್ಲ ಉಯ್ಯಾಲೆಗಳೆಲ್ಲ ಕಟ್ಟಿ ಕೂತಿದ್ವಿ. ಅದು ಯಾಕೋ ಗೊತ್ತಿಲ್ಲ ರಘು, ಅವತ್ತಲ್ಲಿ ಅದು ತುಂಬಾ ಹಾಡಿದೆ ಗೊತ್ತಾ, ಒಂದ್ ಸಾವುದೇ ಒಂದ್ ಹಾಡಿದೆ. ಹುಟ್ಟಿದ್ಮೇಲೆ ಈ ಭೂಮಿ ಮೇಲೆ ನಾಲ್ಕು ದಿನ ಹೇಳಿ ಹೋಗು ನೀನು, ಅದೇನೋ ಒಂದ್ ತುಂಬಾ ಹೊಳಿತು.
ಒಳಿತು ಮಾಡು ಮನಸ್ಸ
ರಘು ನಿಮ್ ನಂಬ್ತೀರಾ, ದೇವ್ರಾಣೆಗೂ ಒಂದ್ ಐದ್ ಸಾರಿ ಹಾಕೊಂಡಿದ್ದಾನೆ ರಘು, ರಿಪೀಟ್ ಮಾಡಿ ರಿಪೀಟ್ ಮಾಡಿ. ಇಲ್ಲೇ ಕೂತ್ಕೊಂಡಿದೀವಿ. ಅವನು ಅವನು ಇನ್ನೊಂದು ನಮ್ ಡ್ರೈವರು ಅವನ ಜೊತೆಲಿ ಕೂತಿದ್ದ. ಒಳಿತು ಮಾಡು ಮನಸ ನೀರೋದು ರಿಪೀಟ್ ಮಾಡಿ. ನಂಗೆ ನಿಜವಾಗ್ಲೂ ಅವ್ನ್ ಡೆತ್ ಆದ್ಮೇಲೆ ಯಾಕೋ ನೀನ್ ನನಗೆ ಹೇಳ್ಬಿಟ್ಟು ಹೋದ ನೀನು ಅಣ್ಣ, ಅದ್ನ ನಾನು ಹೊರಟ್ಬಿಡ್ತೀನಿ, ನಾನು ಯಾರು ನೀನ್ ಕೇಳ್ತಾ ಇದೀನಿ, ನನ್ ನನ್ನ ಜರ್ನಿ ಮುಗೀತಂತ. ನಾನು ಇಲ್ಲಿ ಕೂತ್ಕೊಂಡು ರಿಪೀಟ್ ಮಾಡಿ ರಿಪೀಟ್ ಮಾಡಿ ರಿಪೀಟ್ ಮಾಡಿ. ಅವೆಲ್ಲ ಅವರೆಲ್ಲ ಅವ್ರ ಕನ್ನಡ ಬರಲ್ಲ ನನ್ನ ಫ್ರೆಂಡ್ಸ್ಗೆ ಯಾರಿಗೂ ಜಾಸ್ತಿ, ಒಬ್ಳಿಗೆ ಬಿಟ್ರೆ ಭಾವನಾಗ್ ಬಿಟ್ರೆ ಇನ್ ಯಾರಿಗೂ ಬರಲ್ಲ ಕನ್ನಡ. ಸೊ ಎಲ್ಲಾರು ಕೇಳ್ತಾ ಅವ್ರಿಗೆ ಗೊತ್ತಾಗಲ್ಲ. ನೀವು ಅವ್ನಿಗೆ ಯಾವಾಗ್ಲೂ ತುಂಬಾ ರಾಜ್ಕುಮಾರ್ ಹಾಡು, ಹಳೆಯ ಹಾಡು ಕೇಳೋದಂದ್ರೆ ತುಂಬಾ ಇಷ್ಟ ಅವನ್ಗೆ. ಸೊ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಕೇಳಿದಾನೆ ಅದನ್ನ. ತುಂಬಾ ಇದೆ ನಮ್ ಜರ್ನಿಲಿ ಅವ್ರನ್ನ ನೆನೆಸ್ಕೊಂಡೇ ಬದುಕಕ್ಕೆ.
ಯಾಕೆ ಇವ್ರ ಅಣ್ಣ ತಮ್ಮನ ಇಷ್ಟು ನೆನ್ಸ್ಕೊಂತಾರೆ, ಏನ್ ಯಾರಿಗೂ ಇಲ್ದಿರೋ ಅಣ್ಣ ತಮ್ಮನ, ಏನ್ ಯಾರ ಮನೇಲೂ ಸಾವಾಗಲ್ವಾ ಅಂತಾರಲ್ಲ. ಅವ್ರು ಇದ್ದಷ್ಟು ದಿನನೂ, ನಾವು ಬದುಕಿರೋ ಅಷ್ಟು ದಿನನೂ ನಮ್ಮನ್ ಕೊಂದ್ಬಿಟ್ಟು ಹೋಗಿದಾರೆ ಅವ್ರು. ಅಂದ್ರೆ ನಾವು ಬದುಕಕ್ಕೆ ಆಗ್ತಿಲ್ಲ, ಹಂಗ್ ಮಾಡ್ಬಿಟ್ಟು ಹೋಗಿದಾರೆ ಅವ್ರು. ಪ್ರತಿ ಇವತ್ತೊಂದು ಹಬ್ಬ ಬರ್ಲಿ, ನಮ್ಮ ಅಣ್ಣ ಇದ್ದಿದ್ರೆ, ನಮ್ಮ ಅಣ್ಣ ಇದ್ದಿದ್ರೆ ಅದ್ ತರ್ತಿದ್ದ, ನಮ್ಮ ಅಣ್ಣ ಇದ್ದಿದ್ರೆ ಇದ್ ತರ್ತಿದ್ದ, ನಮ್ಮ ಅಣ್ಣ ಇದ್ದಿದ್ರೆ ಅದ್ ಮಾಡ್ತಿದ್ದ. ಅವ್ರು ಅವ್ರು ನೆನಪು, ಅವ್ರ ಕೆಲ್ಸ, ಅವ್ರು ಜೀವಿಸಿದ್ನ ನಮ್ಗೆ ಹೆಂಗ್ ಬಿಟ್ಬಿಟ್ಟು ಹೋಗಿದ್ದಾರೆ ಅಂದ್ರೆ ನಾವು ಉಸಿರೇ ಆಡಕ್ಕಾಗಲ್ವೇನೋ ನಿಜವಾಗ್ಲೂ ಅನ್ನೋ ತರ ಮಾಡ್ಬಿಟ್ಟು ಹೋಗಿದ್ದಾರೆ.
ಇಲ್ಲಮ್ಮ, ನಾನು ಸುಮಾರು ಸತಿ ಈ ತರ our near and dear ones ಹೋದಾಗ ಅಥವಾ ನನಗೆ ನನ್ನ ತಂದೆ ತಾಯಿ ದೂರ ಆದಾಗ ನಾನು ಅನ್ಕೊಳ್ಳೋದು ಅಥವಾ ನಾನು ಸಮಾಧಾನ ಪಟ್ಕೊಳ್ಳೋದು, ನಮ್ಮ ದುರಾದೃಷ್ಟ. ಸಾಕಷ್ಟು ಬಾರಿ ಕಾರ್ಯಕ್ರಮದಲ್ಲೂ ಹೇಳಿದ್ದೀನಿ, ನಮ್ಮ ದುರಾದೃಷ್ಟ ನಾವು ಅವ್ರನ್ನ ನೋಡ್ತಾ ಇಲ್ಲ, ಆದ್ರೆ ಅವ್ರು ನಮ್ಮನ್ನ ನೋಡ್ತಾ ಇರ್ತಾರೆ. ಆ ಸೋಲ್ ಮೇಲಿಂದ ಕೊರಗಬಾರ್ದು, ಅಯ್ಯೋ ನನ್ನ ತಂಗಿ ಹಿಂಗ್ ಅಳ್ತಾ ಇದ್ದಾರೆ, ಅವ್ರು ನಿಮ್ ಒಳಗಡೆನೆ ಇದ್ದಾರೆ, ಕಣ್ಣೀರ್ ಮೂಲಕ ಅವ್ರನ್ನ ಆಚೆಗೆ ಹಾಕ್ಬೇಡಿ, ಅವ್ರು ನಿಮ್ ಒಳಗಡೆನೆ ಇರ್ತಾರೆ.
ಹೌದು, ನಿಜ ನಿಜ. ಹೌದು, ನನಗೆ ತುಂಬಾ ಸಾರಿ ನಾನು ನನ್ನ ಇಂಟರ್ವ್ಯೂಸ್ ಅಲ್ಲಿ ನನ್ಗೆ ಇದನ್ನು ಹೇಳ್ಬಾರ್ದು. ಈ ಸಾರಿ ಕುತ್ಕೊಂಡಾಗ ನಾನು ಬೆಳಿಗ್ಗೆ ಅಕ್ಕನ್ಗೆ ಹೇಳಿರ್ತೀನಿ, ಇವತ್ತು ಯಾವುದೇ ಕಾರಣಕ್ಕೂ ನಾನು ನಮ್ಮ ಅಣ್ಣ ತಮ್ಮನ ವಿಷಯ ಎತ್ತಲ್ಲ ಅಂತ. ಸಹಜವಾಗಿ ನನ್ನನ್ನು ಮಾತಾಡ್ಸಕ್ ಬರುವಾಗ ಈ ವಿಷಯವಾಗಿ ಬರುತ್ತೆ, ತಿಳ್ಕೊ.
ಅಮ್ಮ ಅದೇನಾಗ್ಬಿಡತ್ತಮ್ಮ, ಇವಾಗ ಜೀವನದ ಕತೆ ನಿಮ್ದು ದಾಖಲೆ ಮಾಡ್ಬೇಕು ಅಂತಂದಾಗ ನಾವು ಎಲ್ಲ ಮಾತಾಡ್ಬೇಕಾದ್ರೆ ನನಗೆ ಹಂಗಾಗಿ ನಾ ತೀರಾ ಡೀಟೇಲ್ ಆಗಿ ನಿಮಗೆ ಕೇಳಕ್ ನನ್ಗೆ ಇದ್ ಮಾಡೋದಕ್ಕೆ ಇಷ್ಟ ಇಲ್ಲ.
ಖಂಡಿತ ತಪ್ಪಿಲ್ಲ, ಬಟ್ ಹ್ಮ್
ಇನ್ನು ನಮ್ ನಿಮ್ಮ ಅಕ್ಕ ಅವ್ರ ವಿಚಾರ, ಇವಾಗ ನಿಮ್ಮ ಅಕ್ಕ ನೀವೆಲ್ಲ ಒಟ್ಟಿಗೆ ಇದ್ದೀರಾ ಅಂತ ಕೇಳ್ಪಟ್ಟೆ.
ಹೌದು, ನನ್ನ ನಮ್ಮ ಅಕ್ಕನ ಗಂಡನೂ ತೀರೋದ್ರು, ಕಾಯಿಲೆ ಏನೋ ಹೆಲ್ತ್ ಪ್ರಾಬ್ಲಮ್ ಬಂದು. ಅದಾದ್ಮೇಲೆ ನಾನು ಇಂಡಿಯಾಗೆ ವಾಪಸ್ ಬರ್ತೀನಿ ಅಂದಾಗ ನಾನು ನಮ್ಮ ಅಕ್ಕನ ಅಕ್ಕನ ಮಗನ ನಾನು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡೆ. ಯಾಕಂದ್ರೆ ನಾನು ನನ್ನ ಹಸ್ಬೆಂಡ್ ಮಗಳಿರ್ಬೇಕು, ಸೊ ನಾನು ಶೂಟಿಂಗ್ ಬೇರೆ ಹೋಗ್ತಿರ್ತೀನಿ. ಆಮೇಲೆ ನನಗೆ ಅಣ್ಣ ತಮ್ಮ ಹೋದ್ಮೇಲೆ ನನಗೆ ಡೇ ಒನ್ ಇಂದ ನನ್ನ ಫ್ಯಾಮಿಲಿ ಜೊತೆ ತುಂಬಾ ಅಟ್ಯಾಚ್ಮೆಂಟ್ ನನಗೆ. ಸೊ ಅವಾಗ ಕೇಳ್ಕೊಂಡು ಅವ್ರಿಬ್ಬರನ್ನ ಅವ್ರ ಮನೇನ ಅವ್ರು ರೆಂಟು ಕೊಟ್ಟು ಈಗ ಅವರು ನನ್ನ ಜೊತೆಲೇ ಇದ್ದಾರೆ.
ಅಮ್ಮನೂ ನಿಮ್ಮ ನಿಮ್ಮ ಮೇಲೆ
ಅಮ್ಮನೂ ಅಷ್ಟೇ, ಅದೇ ಹೇಳಿದ್ನಲ್ಲ, ಅಮ್ಮನೂ ಬೇರೆ ಕಡೆ ಇದ್ರು, ಅವರು ಗೌರ್ಮೆಂಟ್ ರಿಟೈರ್ಡ್ ಆಗಿದೆ, ಅವ್ರಿಗೂ ಪೆನ್ಷನ್ ಎಲ್ಲ ಬರುತ್ತೆ. ಬಟ್ ಅಕ್ಕ ಪಾಪ ಯಾವಾಗ್ಲೂ ನನ್ನ ಜೊತೆಲಿ ಇದ್ರು ಕೂಡ ಅಕ್ಕ ನೋಡೋದು, ಹೋಗೋದು, ಬರೋದು, ನೋಡಕೊಂಬರೋದು, ಅವ್ರಿಗೆ ಹುಷಾರಿರಲ್ಲ, ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಬರ್ತಾ ಇರುತ್ತೆ, ಅವ್ರು ಬೇರೆ ಕಡೆ ಇದ್ರು. ಪ್ರತಿ ಸಾರಿನೂ ಅಮ್ಮನ್ ನೋಡ್ಕೊಂಡ್ ಬರ್ಬೇಕು. ಆಮೇಲೆ ನಾನೇ ಯೋಚನೆ ಮಾಡಿ, ಸೊ ಮೇಲ್ಗಡೆ ಅಮ್ಮನ್ಗೆ ಅಳಿನ್ ಜೊತೆಲಿ ಇರೋಕ್ ಇಷ್ಟ ಇಲ್ಲ, ಆಗಲ್ಲ, ಬೇಡ, ಅವ್ರಿಗೆ ಇಷ್ಟ ಆಗಲ್ಲ ಇರೋದಕ್ಕೆ, ಆಗ್ ಬರಲ್ಲ ಅವ್ರಿಬ್ರಿಗೂ.
ಅದು ಎಲ್ಲ ಸಹಜ, ಅದು
ಅದಕ್ಕೆ ನಾನೇ ಏನ್ ಮಾಡಿದೆ, ಮೇಲ್ಗಡೆನೆ ಅಮ್ಮನ್ಗೆ ಇಷ್ಟ ಆಗುತ್ತೆ, ಅವ್ರ ಗಿಡಗಳು ಅದೆಲ್ಲ ತುಂಬಾ ಇಷ್ಟ. ಸೊ ಮೇಲ್ಗಡೆನೆ ಜಾಗ ಇತ್ತು, ಅಲ್ಲೇ ಅವ್ರಿಗೆ ನೀಟಾಗಿ ಒಂದ್ ರೂಮು, ಅಲ್ಲೂ ಅಡ್ಗೆ ಮನೆ ಕಟ್ಟಿ ನೀಟಾಗಿ ಅವ್ರಿಗೆ ಇಷ್ಟ ಹಾಕಿ ಮನೆ ಎಲ್ಲ ಕಟ್ಟಿ ಹೆಂಚೆಲ್ಲ ಹಾಕಿ ಫುಲ್ಲು ಗಿಡಗಳೆಲ್ಲ ಅವ್ರಿಗೆ ಬಳ್ಳಿ ಹಬ್ಸ್ಕೊಂಡು ಮಲ್ಲಿಗೆ ಹೂ ಬೆಳೆಯೋದ್ರಿಂದ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಅವ್ರು ಏನೇನ್ ಬೆಳ್ಕೋತಾರೋ ಅವ್ರಿಗೆಲ್ಲ ಒಂದ್ ದೊಡ್ಡ ಜಾಗ ಮಾಡಿ ಮೇಲೇನೆ ಕೊಟ್ಬಿಟ್ಟಿದ್ದೀನಿ, ಗಾರ್ಡನ್ ಮೇಲ್ಗಡೆನೆ ಇದ್ ಮಾಡ್ಬಿಟ್ಟು. ಅವ್ರಿಗೆ ಬೆಳಿಗ್ಗೆ ಆದ್ರೆ ಅವ್ರಿಗೊಂದ್ ತೋಟ ಇರೋ ತರ ಅಷ್ಟು ಖುಷಿ. ಬೆಳಿಗ್ಗೆ ಅದ್ ಬಂದ್ ಗಿಡಗಳೆಲ್ಲ ಅವ್ರ ಮಕ್ಕಳ ತರ ಅವ್ರು ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ, ಹೂಗಳು ಕಿತ್ಕೋತಾರೆ, ಯಾವ್ದು ಮೊಗ್ಗಿದೆ ಅದ್ ನಾಳೆಗಿರ್ಲಿ ಅಂತ ಇಟ್ಕೋತಾರೆ. ಒಂದ್ ಸ್ವಲ್ಪ ಇದ್ ಬೇಕಾ, ಒಂದ್ ಸ್ವಲ್ಪ ಮೆಂತ್ಯ ಸೊಪ್ಪು ಕಿತ್ಕೊಳ್ತಾರೆ, ಟೊಮೆಟೊ ಬೆಳೆಸ್ಕೊಂಡಿದ್ದಾರೆ, ಎಲ್ಲ ಅಲ್ಲೇ ಇಟ್ಕೊಂಡು. ಸೊಪ್ಪುಗಳಂತೂ ಅದೆಷ್ಟು ವೆರೈಟಿ ಸೊಪ್ಪುಗಳು ಬೆಳೆಸ್ಕೊಂಡಿದ್ದಾರೆ. ನಾನ್ ಶೂಟಿಂಗ್ ಇಲ್ಲ ಅಂದ್ರೆ ನಮ್ಮ ಅಕ್ಕನ್ ಫಸ್ಟ್ ಹೇಳೋದು, ಅಮ್ಮನ್ಗೆ ಹೇಳಿ ಇವತ್ತು ಸೊಪ್ಪು ಸಾರು ಮಾಡಕ್ಕೆ ಹೇಳಿ, ಬಸಳೆ ಸೊಪ್ಪು ಅಂದ್ರೆ ನನ್ಗೆ ಹೆಸರೇ ಹೇಳಕ್ ಬರಲ್ಲ, ಏನೇನೋ ಸೊಪ್ಪುಗಳದೆಲ್ಲ ಅದೆಲ್ಲ ಬೆಳೆಸ್ಕೊಂಡು, ಎಲ್ಲ ಹುಳಿ ಸೊಪ್ಪು ಅದೆಲ್ಲ ಅದ್ ಏನೇನೋ ಸೊಪ್ಪಾಕಿ ಒಂದಷ್ಟು ಬೆಳೆಸ್ಕೊಂಡಿದ್ದಾರೆ. ಸೊ ಅವರು ಅವ್ರದ್ದೇ ಇದ್ರಲ್ಲಿ ಖುಷಿಯಾಗಿದ್ದಾರೆ.
ನೀವು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ದೊಡ್ಡ ಫ್ಯಾನ್ ಅಂತೆ.
ಹೌದು,
ಹಿಂಗ್ ಏನಕ್ಕೆ ಇಷ್ಟ ದರ್ಶನ್ ಸರ್ ಅಂದ್ರೆ?
ದರ್ಶನ್ ಇಷ್ಟ ಅಲ್ಲ, ಪ್ರಾಣ.
ಓ
ಅವ್ರನ್ನ ಇಷ್ಟ ಅಂದ್ರೆ ಕಮ್ಮಿ ಆಗುತ್ತೆ, ಎಲ್ಲಾರು ಅವ್ರ ಥರ ಆಗುತ್ತೆ. ಪ್ರಾಣ ದರ್ಶನ್ ಅಂದ್ರೆ ಅದೇನೋ ಗೊತ್ತಿಲ್ಲ. ದರ್ಶನ್ ಅವ್ರನ್ನ ಸಿನಿಮಾಗಳನ್ನೆಲ್ಲ ನೋಡಿದೀನಿ ಅಂತ ಇಟ್ಕೊಳ್ಳಿ, ಅವ್ರ ಜೊತೆ ಆಕ್ಟ್ ಮಾಡೋ ಒಂದು ಅವಕಾಶ ಸಿಕ್ಕಿಲ್ಲ, ಮುಂದೊಂದ್ ದಿನ ಸಿಗುತ್ತೆ ಅನ್ಕೊಂಡಿದೀನಿ.
ಸಿಗುತ್ತ.
ಯಾವ್ದಾದ್ರೂ ಒಂದು ಪಾತ್ರದಲ್ಲಿ ಅವ್ರ ಸಿನಿಮಾದಲ್ಲಿ ಇದೀನಿ ಅಂತ, ಅದೊಂದು ಚಿಕ್ಕ ಪಾತ್ರನಾದ್ರೂ ಆಗಿರ್ಲಿ, ಅವ್ರ ಅವ್ರ ಸಿನಿಮಾದಲ್ಲಿ ಇದೀನಿ ಅಂತ ಅಭಿನಯಿಸ್ಬೇಕಷ್ಟೇ. ನನ್ಗೇನು ಅವ್ರ ಜೊತೆ ಹೀರೋಯಿನ್ ಮಾಡ್ಬೇಕಂತ ಇಲ್ಲ, ಅಕ್ಕ ತಂಗಿ ಅದೆಲ್ಲ ಮುಗ್ದೋಗಿದೆ ನನ್ ಕಾಲ. ಒಂದ್ ಚಿಕ್ಕ ಪಾತ್ರನಾದ್ರೂ ದರ್ಶನ್ ಅವ್ರಿಗೆ, ಅವ್ರ ಅಕ್ಕನಾಗಿ ಇದಾಗಿ ಒಂದ್ ಚಿಕ್ಕ ಪಾತ್ರನಾದ್ರೂ ಮಾಡ್ಬೇಕಂತ ತುಂಬಾ ಇಷ್ಟ ಇದೆ. ತುಂಬಾ ಅಂದ್ರೆ ತುಂಬಾ ಇಷ್ಟ ದರ್ಶನ್ ಅಂದ್ರೆ ನನ್ಗೆ.
ಮೀಟ್ ಮಾಡಿದ್ರಿ ಅಂತ ಕಾಣುತ್ತೆ.
ಹೌದು, ಮಾಡಿದೆ. ಅವ್ರಿಗೆ ನನ್ಗೆ ದರ್ಶನಲ್ಲಿ ಒಂದು ಕಲಾವಿದ ಒಂದು ಹಂಬಲ್ ಕ್ಯಾರೆಕ್ಟರ್ ನೋಡ್ತೀನಿ. ಅವ್ರ ಮುಖ ನೋಡಿದ್ರೆ ಒಂದು ತುಂಬಾ ಮಾನವೀಯತೆ, ಒಂದು ಕರುಣೆ, ಅನುಕಂಪ, ತುಂಬಾ ಮನುಷ್ಯತ್ವ ಇರೋ ವ್ಯಕ್ತಿ. ಆಮೇಲೆ ಸತ್ಯನೇ ಹೇಳಿ ಹೇಳಿ ಆ ತುಂಬಾ ಸತ್ಯ ಹೇಳೋರ್ಗೆ ಕಷ್ಟ ಜಾಸ್ತಿ.
ಅದೇ ಖಂಡಿತವಾದಿ ಲೋಕ ವಿರೋಧಿ.
ಹೌದು, ನನಗೆ ಅವ್ರು ನೋಡಿದಾಗ ಹಂಗನ್ಸುತ್ತೆ, ತುಂಬಾ ಸತ್ಯ ಹೇಳೋ ವ್ಯಕ್ತಿಗೆ ತುಂಬಾ ನೋವುಗಳು, ತುಂಬಾ ಜನದ ಕಾಟಗಳು, ತುಂಬಾ ಜನದ ಟಾರ್ಚರ್ ಇರುತ್ತೆ. ನನಗೆ ದರ್ಶನ್ ನೋಡಿದಾಗ ಹಂಗನ್ಸುತ್ತೆ, ಪಾಪ ನನ್ಗೆ ತುಂಬಾ ಪ್ರೀತಿ, ಅವ್ರಿಗೆ ಗೊತ್ತಿಲ್ಲ, ಅವ್ರು ತುಂಬಾ ಚೆನ್ನಾಗಿರ್ಬೇಕು ಅಂತ ಇಷ್ಟ. ಯಾಕಂದ್ರೆ ಏನ್ ರೀಸನ್ ಹೇಳ್ತೀನಿ ಅಂದ್ರೆ, ಅವ್ರಿಗೆ ಏನೋ ಒಂದು ಪ್ರಾಬ್ಲಮ್ ಆದಾಗ ಅವ್ರಿಗೆ ಒಂದ್ಸರಿ ಅವ್ರು ಇದಕ್ಕೆ ಹೋಗ್ಬೇಕಾಗಿ ಬಂತು, ಪೊಲೀಸ್ ಏನೋ ಪ್ರಾಬ್ಲಮ್ ಆಗಿ. ನಾನು ಅವಾಗ ಅದ್ ಎಷ್ಟು ಚಾಮುಂಡೇಶ್ವರಿ ಪೂಜೆ ಮಾಡಿದೆ ಅಂದ್ರೆ, ಅವಾಗ ಶುರು ಮಾಡಿದ್ದು ನವರ ಪೂಜೆ ಮಾಡೋ ಚಾಮುಂಡೇಶ್ವರಿ ಒಂಬತ್ತು ದಿನದ್ದು, ಆ ದರ್ಶನ್ ಸರಿಂದಾನೇ ಅದನ್ನ ಶುರು ಮಾಡ್ಕೊಂಡಿದ್ದು, ಅದ್ ಈಗ್ಲೂ ಕಂಟಿನ್ಯೂ ಮಾಡ್ಕೊಂಡೆ ಅವ್ರಿಗೋಸ್ಕರ.
ಫ್ಯಾಂಟಾಸ್ಟಿಕ್.
ಅಂದ್ರೆ ನಾನು ಯಾವತ್ತೂ ಮಾಡಿಲ್ಲ, ಯಾರಿಗಾದ್ರೂ ಹಿಂಗ್ ತೊಂದ್ರೆ ಆಗಿ ಅವ್ರ ಹೊರಗಡೆ ಬರ್ಬೇಕು, ಏನಾರು ಆಗ್ಬೇಕು, ಏನಾರು ಪೂಜೆ ಮಾಡ್ಬೇಕು. ಅವಾಗ ನಂಗೆ ತಕ್ಷಣ ಅನ್ಸಿದ್ದು, ಅವ್ರು ಮೈಸೂರು ಚಾಮುಂಡೇಶ್ವರಿ ಅಮ್ಮನ್ ನಂಬ್ತಾರೆ, ಅಮ್ಮ ನೀನಿದ್ರೆ ಅವ್ರಿಗೇನು ತೊಂದ್ರೆ ಆಗದೆ, ಅವ್ರಿಗೇನು ಇದ್ದಿದ್ದೆ ಅವ್ರ ತೊಂದ್ರೆ ಆಗದೆ ಈಗ ಬರ್ಬೇಕು ಹೊರಗಡೆಗೆ ಅಂತ ಹೇಳ್ಬಿಟ್ಟು. ಅವಾಗ ಒಂಬತ್ತು ದಿನ ಮನೇಲಿ ಏನ್ ನಿಂಗ್ ತಲೆ ಕೆಟ್ಟಿದ್ಯಾ ಅವನೇ ಹಂಗೆಲ್ಲ ಏನೋ ಮನೇಲಿ ಹೇಳ್ತಾರಲ್ಲ ಹಂಗ್ ಸಹಜವಾಗ್ಲು.
ಸಹಜ.
ನಾನಿಲ್ಲ, ನಂಗೇನು ಗೊತ್ತಿಲ್ಲ, ಒಂದು ವ್ಯಕ್ತಿಯಾಗಿ ನಂಗೆ ತುಂಬಾ ಇಷ್ಟ ದರ್ಶನ್.
ಮೀಟ್ ಮಾಡಿದಾಗ ಏನ್ ಮಾತಾಡಿದ್ರಿ?
ನಾನು ಹೇಳ್ದೆ ಅವ್ರಿಗೆ, ನಾನು ಅಯ್ಯೋ ನಿಜವಾಗ್ಲೂ ಹೇಳ್ತೀನಿ, ಕಲ್ತ್ಕೋಬೇಕು ಅವ್ರಿಗೆ ಹೇಳ್ತಾರೆ ಜನ ಅಂತ.
ಹ್ಮ್
ಕಂಟಿನ್ಯೂ ಆದ್ರೆ ಶೂಟಿಂಗ್ ಅವ್ರದ್ದು ನಾನು ನಡೀತಿತ್ತು. ನಾನು ಅಲ್ಲಿ ದರ್ಶನ್ ಸರ್ ಬಂದಿದ್ದಾರೆ ಅಂದ ತಕ್ಷಣ ನಾನು ಶೂಟ್ಗೆ ಹೋದೆ. ಅವ್ರು ಅಲ್ಲಿ ಕೂತ್ಕೊಂಡಿದ್ರು, ಪಾಪ ನಿಮ್ ತರ ಕೂತ್ಕೊಂಡಿದ್ರು. ನಾನು ಅಲ್ಲಿಂದ ಬರ್ತಾ ಇದ್ದೆ. ಎಷ್ಟು ದೊಡ್ಡ ಗುಣ ಅಂತ ಹೇಳ್ತೀನಿ. ನನ್ನ ನೋಡಿದ ತಕ್ಷಣ ಅವರೇ ಎದ್ದು ಬಂದ್ರು ಅಲ್ಲಿವರೆಗೂ ಬಂದು ಏನ್ ಶೋಲ್ಡರ್ ಮಾಡ್ಬಿಟ್ಟು ಬನ್ನಿ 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 ಬನ್ನಿ, ಹೇಗಿದ್ದೀರಾ, ಎಷ್ಟು ಚೆನ್ನಾಗಿದ್ದೀರಾ. ನಾನು ಒಂದೇ ಒಂದ್ ಪ್ರಶ್ನೆ ಕೇಳಿದೆ ಅವ್ರಿಗೆ, ದರ್ಶನ್ ನನ್ಗೆ ಗೊತ್ತಾಯ್ತಾ ಗುರ್ತಿಡಿದ್ರ ಅಂತ. ಏನ್ ಈ ತರ ಹೇಳ್ಬಿಟ್ರಿ, ನಿಮ್ಮನ್ ಗೊತ್ತಿಲ್ಲ ಅಂತಂದ್ರೆ ಅಷ್ಟೇ ಮುಗೀತು, ನನ್ನ ಆಕ್ರೋ ತಗೊಂಡಾಲಕ್ಕು ಅಂತ ಹೇಳ್ಬಿಡ್ತಾರೆ. ಕನ್ನಡ ಇಂಡಸ್ಟ್ರಿಗೆ ಎಷ್ಟು ನೀವು ಕಲಾ ಸೇವೆ ಮಾಡ್ಬಿಟ್ಟು. ಆ ಮಾತ್ ನೋಡಿ, ಆ ತುಂಬ ಮಾತ್ ನೋಡಿ, ಯಾರು ಮಾತಾಡ್ತಾರ ಆತರ?
ನಾನು ಅಂತ ಬೀಗೋ ಪ್ರಪಂಚದಲ್ಲಿ ತುಂಬಾ ಆತ್ಮೀಯಿಂದ ಕರ್ಕೊಂಡೋಗಿ ಚೇರಲ್ಲಿ ಕುಡ್ಸಿ, ಅವೇ ಕಾಫಿ ತಗೊಂಡ್ ಬನ್ನಿ, ಹಾಲು ಹೊತ್ತಂತ ಇದ್ರಲ್ಲಿ ಬೇಡ ಕಾಫಿ ತನ್ನಿ ಅಂತೆಲ್ಲ ಇಷ್ಟನೇ ಕೂತ್ಕೊಂಡು ಸುಮಾರು ಹೊತ್ತು ಮಾತಾಡಿ.
ಅಂಡ್ ಸುಧಾಕರ್ ಸರ್ಗೆ ಸಿನಿಮಾದವರು ಸಿನಿಮಾದವ್ರುಗಳ ಒಡನಾಟ ಅಂದ್ರೆ ತುಂಬಾ ಇಷ್ಟ ಅಂತೆ.
ಅವ್ರು ಅವ್ರು ಹೇಳಿದ್ನಲ್ಲ, ಅವ್ರಿಗಿರೋ ಕ್ರೇಜಿ ಎಷ್ಟಿದೆ ಅಂದ್ರೆ, ನಾನ್ ಆರ್ಟಿಸ್ಟ್ ಆಗಿರ್ಬೇಕು, ನನ್ ಮಕ್ಳು ಹೇಳ್ತಿರ್ತಾರೆ ಅದು ನೀನ್ ಆರ್ಟಿಸ್ಟ್ ಅಲ್ಲ ನಿನ್ ಗಂಡ ಆರ್ಟಿಸ್ಟ್ ಅಂತ ಹೇಳ್ತಿರ್ತಾರೆ. ಸಿಕ್ಕಾಪಟ್ಟೆ ಹುಚ್ಚ ಅವ್ರು. ಅದೇ ಒಂದ್ ಕಾರಣಕ್ಕೆ ನಾನು ಮದುವೆ ಮಾಡ್ಕೊಂಡಿರೋದವ್ರು. ಸಿನಿಮಾ ಅಥವಾ Anjali ಸಿನಿಮಾ ಅಂತ ಹುಚ್ಚಂದ್ರೆ ಅಷ್ಟು ಹುಚ್ಚ ಅವ್ರು. ಯಾವಾಗ್ಲೂ ನನ್ ಮದ್ವೆ ಆಗ ಐದ್ ವರ್ಷಕ್ಕೆ ಹೇಳೋರು, ಹೋಗೋಣ ಇಂಡಿಯಾ ವಾಪಸ್ಸು, ಆಕ್ಟ್ ಮಾಡು ನೀನು. ಅವ್ರ ಬಾಸ್ ಕೈಲೆಲ್ಲ ಹೇಳ್ಸೋರು ನನಗೆ, ನೋಡಿ ಎಷ್ಟು ಟ್ಯಾಲೆಂಟ್ ಇದೆ, ವೇಸ್ಟ್ ಮಾಡ್ಕೊಂಡ್ ಕೂತಿಲ್ಲ. ನಾನು ವೇಸ್ಟ್ ಮಾಡ್ಕೊಂಡ್ ಕೂತಿಲ್ಲ, ನನ್ನ ಮಕ್ಳಿಗೆ ನಾನು ಇದ್ ಮಾಡ್ಕೊಂಡ್ ಕೂತಿದ್ದೀನಿ, ದಯವಿಟ್ಟು ನನ್ನನ್ನ ಮಾತ್ರ ನೀವು ವಾಪಸ್ ಹೋಗೋದ್ ಬೇಡ, ನಾನು ಹೋಗ್ ಕೂಡ್ದು ಅಂತ. ಇನ್ನೊಂದು ಐದ್ ವರ್ಷ ಇದ್ ಬಿಡೋಣ, ಇನ್ನೊಂದ್ ಐದ್ ವರ್ಷ ಇದ್ ಬಿಡೋಣ ಅಂತ ಹೇಳಿ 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 ಇಪ್ಪತ್ತೇಳು ವರ್ಷ ಬರಕ್ಕೆ ಬಿಟ್ಟಿಲ್ಲ ಅವ್ರನ್ನ. ನಾನು ಅವ್ರಿಗೆ ಬರಕ್ ಇಷ್ಟ ಇದ್ರು ಬಿಟ್ಟಿಲ್ಲ ಅವ್ರನ್ನ ಬರೋದಕ್ಕೆ. ಅದ್ ಸಿನಿಮಾದವ್ರಂದ್ರೆ ತುಂಬಾ ಹುಚ್ಚ ಅವ್ರಿಗೆ.
ಮಕ್ಕಳದೇನಮ್ಮ ಮುಂದಿನ ಪ್ಲಾನ್ಸ್ ಏನು, ಮಕ್ಕಳು ಮುಂದಿನ ಭವಿಷ್ಯದ?
ಸೊ ಈಗ ನಾನು ಮಕ್ಕಳದು ಇವಾಗ ದೊಡ್ಡವಳು ಅವಳದು ಮಾಸ್ಟರ್ಸ್ ಮುಗೀತು, ಸೈಕಾಲಜಿ ಮಾಡ್ತಾ ಇದ್ಲು. ಈಗ ಜನವರಿಯಿಂದ ಅವಳು ಜಾಬ್ ಸ್ಟಾರ್ಟ್ ಮಾಡಿದ್ಲಾಗ್ಲೆ, ಶುರು ಆಯ್ತು ಜನವರಿಯಿಂದ.
ವೆರಿ ನೈಸ್,
ಅಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ವರ್ಕ್ ಮಾಡ್ತಾ ಇದ್ದಾಳೆ. ಚಿಕ್ಕವಳು ಡಿಗ್ರಿ, ಥರ್ಡ್ ಇಯರ್ ಡಿಗ್ರಿ ಸರಿ, ಮೇ ಬಿ ನೆಕ್ಸ್ಟ್ ಇಯರ್ ಅವಳು ಟ್ರಾವೆಲ್ ಮಾಡ್ತಾಳೆ. ಬಟ್ ನನಗೊಂದು ಆಸೆ ಇದೆ, ಅವಳಲ್ಲಿ ಹೊರಟ್ಬಿಟ್ಲು, ಇನ್ನು ಅವಳನ್ನ ಇಲ್ಲಿ ಕರ್ಕೊಂಡ್ ಬಂದ್ ಜಾಬು ಸಿಕ್ಬಿಡ್ತ ಅವಳಿಗೆ, ನಾಳೆ ಮದ್ವೆನೂ ಅಲ್ಲೇ ಏನೋ ಮಾಡ್ಕೋತೀನಿ ಇರ್ತೀನಿ ಅಂದ್ರೆ ನನ್ ಕರ್ಕೊಂಡ್ ಬರಕ್ಕಂತೂ ಕಷ್ಟ ಇದೆಯೋ ಏನೋ ಗೊತ್ತಿಲ್ಲ. ನಮ್ಮ ಅಕ್ಕನ್ಗೆ ಹೇಳ್ತೀನಿ, ಅವಳಿಗೆ ಇಲ್ಲೇ ಯಾವ್ದಾದ್ರು ಚೆನ್ನಾಗಿರೋ ಗಂಡು ಹುಡ್ಕ್ಬಿಟ್ಟು ಇಲ್ಲೇ ಇದ್ ಮಾಡೋಂಗ್ ಮಾಡ್ಬೇಕು, ನನಗೆ ತುಂಬಾ ಇಷ್ಟ. ಸಾಕು ಸೆಟ್ಲ್ ಆಗಿದೀವಿ, ಮಕ್ಳು ಕಣ್ಮುಂದೆ ಇರ್ಲಿ, ನನ್ ನನ್ಗೆ ದೂರ ಇರ್ಬೇಕಂತ ಇಷ್ಟ ಇಲ್ಲ. ಅವಳು ನನಗೆ ಎಮೋಷ್ನಲಿ ಬೇಡಮ್ಮ, ಯಾಕಷ್ಟು ನೀನ್ ನಮ್ಗೆ ಅಟ್ಯಾಕ್ ಮಾಡ್ತೀಯ, ಬೇಡ ಬಿಟ್ಬಿಡು ನೀವು, ನಾನು ನೀನ್ ನಿಮ್ಮ ಅಮ್ಮನ್ ಬಿಟ್ಟು ಇರ್ಲಿಲ್ವಾ ಟ್ವೆಂಟಿ ಇಯರ್ಸ್, ನಾವು ಏನೋ ಒಂದು ಸಾಧನೆ ಮಾಡ್ಬಿಟ್ಟು ಬರ್ತೀವಿ ಅಂತಾಳೆ. ಬಟ್ ಚಿಕ್ಕವಳಿಗೆ ಈಗ ಮಾಸ್ಟರ್ಸ್ ಮಾಡಕ್ಕೆ ಇವಳಿಗೂ ಹೋಗಕ್ ಇಷ್ಟ ಇದೆ ದುಬೈಗೆ, ಇದು ಇದಕ್ಕೆ ಲಂಡನ್ಗೆ. ನಾನು ಬೇಡ ಅಂತ, ಇಲ್ಲೇ ಮಾಸ್ಟರ್ಸ್ ಮಾಡ್ಕೊ, ಏನಾಗಲ್ಲ, ಇಲ್ಲೇ ಬೇಕಾ.
ಕರೆಕ್ಟ್,
ನಾನು ಹೇಳ್ತೀನಿ, ಯಾವ್ದೋ ದೇಶಗಳಿಂದ ಎಲ್ಲ ಬಂದು ನಮ್ಮ ದೇಶದಲ್ಲಿ ಓದ್ತಾರೆ, ಸ್ಪೆಂಡ್ ಮಾಡ್ತಾರೆ, ನೀವ್ ಯಾಕ್ರಮ್ಮ ಅಲ್ಲೋಗಿ ಓದ್ತೀರಾ ನೀವು ಅಂತ.
ಹೌದು.
ಬಟ್ ರಘು, ಇವಾಗಿನ ಮಕ್ಳಿಗೆ ನಾನೊಂದು ತಾಯಿಯಾಗಿ ನನ್ನ ಎಕ್ಸ್ಪೀರಿಯನ್ಸ್ ಏನೂ ಹೇಳಕ್ಕಾಗಲ್ಲ. ನಾವು ಈ ಕ್ಷಣಕ್ಕೂ ಏ ಅಮ್ಮ ಏನು ಅನ್ಕೊ, ನಾವು ಒಂದೊಂದ್ ದಿನ ಸ್ವಲ್ಪ ಲೇಟ್ ಆದ್ರೂ ನಮ್ಮ ಅಕ್ಕ ನಾವು ಮ್ಯಾನೇಜ್ ಮಾಡ್ಕೋತೀವಿ, ನಮ್ಮ ಅಮ್ಮಂಗೆ ಗೊತ್ತೇ ಆಗಲ್ಲ ನಾವು ಲೇಟಾಗಿ ಬಂದ್ವಾ, ಧನುಷ್ ಲೇಟ್, ನಮ್ಮ ಅಕ್ಕನ ಮಗ ಲೇಟಾಗಿ ಬಂದ, ಇಲ್ಲ ನನ್ ಗಂಡ ಲೇಟಾಗಿ ಬಂದ ಅಂತದೆಲ್ಲ ನಾವು ನಮ್ಮ ಅಮ್ಮಂಗೆ ತೋರ್ಸ್ಕೊಳ್ಳೋದು. ಯಾಕಂದ್ರೆ ಬಡವಳ ಅಂತ ಏನೋ ಹೇಳ್ತಿರ್ತಾರೆ ಅಂತಂದ್ರೆ ಈ ಕ್ಷಣಕ್ಕೂ ಭಯ ಇದೆ ಅವ್ರ ಮಗೆ ನಮ್ಗೆ. ಏನಾದ್ರು ಜಾಸ್ತಿ ಮಾಡಿದ್ರೆ ಸ್ವಲ್ಪ ಇಟ್ಬಿಟ್ಟು ಕಮ್ಮಿ ಮಾಡಿದೀವಿ ಅಂತ ತೋರಿಸ್ತೀವಿ, ಅಂದ್ರೆ ಬೈತಾರೆ ಯಾಕೆ ಇಷ್ಟು ಮಾಡಿ ವೇಸ್ಟ್ ಮಾಡ್ತೀರಾ ಅಂತ. ಬಟ್ ಇವಾಗಿನ ಮಕ್ಳಿಗೆ ಸಾಧ್ಯ ಇಲ್ಲ, ಏನೂ ಹೇಳಕ್ಕಾಗಲ್ಲ. ಈಗ ನನ್ನ ಮಗಳು ಸೈಕಾಲಜಿ, ನಾನು ಯಾಕಮ್ಮ ನೀನ್ ಇಂಜಿನಿಯರಿಂಗ್ ಮಾಡಮ್ಮ ಅಂದ, ಅಮ್ಮ ನಿಂಗೆ ಏನ್ ಗೊತ್ತು, ಏನ್ ಗೊತ್ತು ಇಂಜಿನಿಯರಿಂಗ್ ಮಾಡೋದು, ಯಾಕೆ ಮಾಡ್ಬೇಕು, ಎಲ್ಲಾರ್ದು ಯಾಕೆ ಮಾಡ್ಬೇಕು, ನಾನು ಬೇರೆ ಮಾಡ್ತೀನಿ. ಅವಳ ದಾರಿನೇ ತಗೊಂಡ್ಲು. ಚಿಕ್ಕವಳಿಗೆ ನೀನ್ ಹೋಗ್ಲಿ ಇಂಜಿನಿಯರಿಂಗ್ ಮಾಡು, ಅವಳು ಮಾಡಿಲ್ಲ ಅಂದ್ರೆ ಎಲ್ಲ ಅವಳು ಬಿಸ್ನೆಸ್ ತಗೊಂಡ್ಲು. ಆಮೇಲೆ ಈಗ ಯಾಕಮ್ಮ ನೀನ್ ಲಂಡನ್ ಮಾಡ್ಬೇಕು, ಇಲ್ಲೇ ಮಾಡು ಅಂತಂದ್ರೆ ಆ ದೊಡ್ಡವಳು ಅವಳಿಗೆ ಹೇಳ್ಕೊಡೋದು, ಇಲ್ಲ ಇಲ್ಲ ಒಂದ್ಸರಿ ಓದ್ ನಿಲ್ಲಿಸ್ಬಿಟ್ಟು ಜಾಬ್ ಶುರು ಮಾಡ್ಬಿಟ್ರೆ ಆಮೇಲೆ ಓದಕ್ಕಾಗಲ್ಲ, ಬೇಡ ನೀನು ಓದ್ಬಿಟ್ಟೆ ಜಾಬ್ ಮಾಡು ಅಂತ. ಈಗ ನಾನು ಅವ್ರಿಷ್ಟಂಗೆ ಹೋಗೋದ್ರಾಗು ನಾನು ಅವ್ರಿಗೇನ್ ಇಷ್ಟನೋ ಅದನ್ನೇ ಮಾಡೋದು ನಾನು.
ಫ್ಯಾಂಟಾಸ್ಟಿಕ್. ಈಗ ಮತ್ತೆ ನಮ್ಮ Anjali ಮೇಡಮ್ ಅವರು ಮತ್ತೆ ಕನ್ನಡಿಗರ ಮನೆ ಮನಸ್ಸುಗಳಿಗೆ ಬಂದಂಥ ಸಮಯದ ಬಗ್ಗೆ ನಾವು ಮಾತಾಡಬೇಕು. ನಿಮ್ಮ ರಾಮಾಚಾರಿ ಸೀರಿಯಲ್.
ಅವತ್ತು ನಾವು ಕಲಾವಿದರಾಗಿ ಉಳ್ಕೊಳಕ್ಕೆ ಬೆಳ್ಕೊಳಕ್ಕೆ ತುಂಬಾ ಅವಕಾಶಗಳಿತ್ತು. ಇವಾಗ ಇದ್ ಮುಗಿತಾ ಹೋಗಿ, ನೀವಿಲ್ವಾ ಬಿಟ್ಬಿಡಿ. ಇವತ್ತು ಆಕ್ಟ್ ಮಾಡಿದವ್ರು ಎರಡು ಎಕ್ಸ್ಟ್ರಾ ಮಾತಾಡಿದ್ರೆ ನಾಳೆ ಸೆಟ್ಟಲ್ಲಿ ಅವ್ರಿಲ್ಲ, ಯಾಕೆ ಇವ್ರು ಬಂದಿದ್ದಾರೆ ಅಂದ್ರೆ ಅವ್ರನ್ನ ತೆಗೆದ್ರಂತೆ. ಆವತ್ತು ನಿಮ್ಮನ್ನ ತಿದ್ದಿ ತೀಡಿ ಹೇಳ್ಕೊಟ್ಟು, ಇವತ್ತು ನಿಮ್ ಕ ಹುಷಾರಿಲ್ಲ ಬರಲ್ಲ ಅಂದ್ರು ಕಾದು ಶೂಟ್ ಮಾಡಿ ತಾಳ್ಮೆಯಿಂದ ತಿತ್ತಾನೆ. ಹೇಳಿದ್ನಲ್ಲ, ನಾವು ಯಾವತ್ತು ಏ ಬಾರ್ ಆ ತರ ಒಂದು ಶಬ್ದನು ನಮ್ಮ ಕಾಶಿನ ಬಾಯಿಂದ ಕೇಳಿಲ್ಲ ನಾವು. ಆ ತರ ಒಂದು ಇದು ಕೂಡ ಅವ್ರು ಯೂಸ್ ಮಾಡಿಲ್ಲ. ಇವಾಗಿನವ್ರದ್ದು ಕಿರ್ಚಾಟ ಅರ್ಚಾಟ, ನೆಕ್ಸ್ಟ್ ಹೋಗೋಷ್ಟೊತ್ತಿಗೆ ಅವರು ಇರಲ್ಲ, ಇವರು ಇರಲ್ಲ, ಅವರು ಇರಲ್ಲ.